ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದಿನ ಬೆಳಗಾವಿಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, 30/8/2025ರಂದು ಇಂದು ಬೆಳಗಾವಿಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋಕ್ಕೂ ಮುಂಚೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ಮಾರುಕಟ್ಟೆಯ ಬೆಲೆಗಳನ್ನು ಅಪ್ಡೇಟ್ ಕೊಡ್ತಿರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನು ಇಂದಿನ ಬೆಳಗಾವಿಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, 10 ಕೆಜಿ ಬ್ಯಾಗ್ಗೆ 100 ರೂಪಾಯಿದಿಂದ ಹಿಡಿದು 190 ರೂಪಾಯಿವರೆಗೂ ಇದೆ ಸ್ನೇಹಿತರೆ. 10 ಕೆಜಿ ಬ್ಯಾಗಿಗೆ 100 ರೂಪಾಯಿದಿಂದ ಹಿಡಿದು 190ವರೆಗೂ ಇರುವಂಥದ್ದು. ಹಾಗೆ ಒಂದು ಕ್ವಿಂಟಲ್ಗೆ 1000ದಿಂದ ಹಿಡಿದು 1900ವರೆಗೂ ಇದೆ ಸ್ನೇಹಿತರೆ. ಒಂದು ಕ್ವಿಂಟಲ್ಗೆ 100 ರೂಪಾಯಿದಿಂದ ಹಿಡಿದು 1900ವರೆಗೂ ಇಂದಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಬೆಳಗಾವಿಯಲ್ಲಿ ಇರುವಂಥದ್ದು. ಆದರೆ ನಿನ್ನೆಗೆ ಹೋಲಿಸಿದರೆ ಗರಿಷ್ಠ ಬೆಲೆ ನಿನ್ನೆ 2000 ರೂಪಾಯಿ ಇತ್ತು ಸ್ನೇಹಿತರೆ. ಇಂದು 1900 ರೂಪಾಯಿ ಆಗಿರುವಂಥದ್ದು ಒಂದು ಕ್ವಿಂಟಲ್ಗೆ. ನಿನ್ನೆಯೂ ಕನಿಷ್ಠ ಬೆಲೆ 100 ರೂಪಾಯಿ ಇತ್ತು. ಇಂದು ಕೂಡ 10 ಕೆಜಿ ಬ್ಯಾಗ್ಗೆ 100 ರೂಪಾಯಿ ಇರುವಂಥದ್ದು ಸ್ನೇಹಿತರೆ. ಆದರೆ ನಿನ್ನೆಯಕ್ಕಿಂತ ಗರಿಷ್ಠ ಬೆಲೆ 100 ರೂಪಾಯಿ ಇಳಿಕೆ ಆಗಿರುವಂಥದ್ದು ಸ್ನೇಹಿತರೆ, ಒಂದು ಕ್ವಿಂಟಲ್ಗೆ. ಇದು ಇವತ್ತಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆಯಾಗಿತ್ತು. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.